Hello, good morning ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನಲಕ್ಕೆ ಸ್ವಾಗತ ಹೇಳ್ತಾ ನಾನು ನಾನು ಈ ದಿನದ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ನಾನು ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ಸ್ ಹಾಕ್ತಾಯಿರಿ. ಇವತ್ತು ನಾ ಬೆಳಗ್ಗೆ ಬೆಳಗ್ಗೆನೇ ನಾನು ನಮ್ಮದೆಲ್ಲ ಕಾ ಬೆಳಗಿನ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಟಿಫನ್ಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಏನಾದರೂ ಸ್ವಲ್ಪ ವೆರೈಟಿ ಮಾಡ್ಕೊಳ್ಳೋಣ ಅಂತ ಬ್ರೆಡ್ ಟೋಸ್ಟ್ ಮಾಡ್ಕೊಳ್ಳೋಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ನೋಡಿರಿ, ಟೋಸ್ಟ್ ಮಾಡ್ಕೊಳ್ಳೋಕೆ ಪ್ರಿಪೇರ್ ಮಾಡ್ಕೊಳಕತ್ತೇನೆ ರೀ. ಒಂದು ನಾಲ್ಕು ಎಗ್ ತೊಗೊಂಡು ಒಂದು ಪ್ಲೇಟಲ್ಲೆಲ್ಲ ಹಾಕ್ಕೊಂಡೇನಿ ರೀ. ಇದಕ್ಕೆ ಮತ್ತು ನಾವು ಮಸಾಲೆ ಅಂತಂದ್ರೆ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡೇನಿ ರೀ, ಸ್ವಲ್ಪ ಖಾರ ಪುಡಿ, ಉಪ್ಪು ಮತ್ತು ಹಸಿ ಕೊತ್ತಂಬರಿ ಇದೆಲ್ಲ ಹಾಕ್ಕೊಳ್ತಾ ಇದ್ದೇನೆ ನೋಡಿರಿ. ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬೀಟ್ ಮಾಡ್ಬೇಕು ರೀ. ಅದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ರಿ, ಆ ಥರ ಎಲ್ಲ ಬೀಟ್ ಮಾಡ್ಕೋಬೇಕು. ನೋಡಿರಿ, ನಾ ಬೀಟ್ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲ ಉಪ್ಪು, ಖಾರ, ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಬೇಕಂಗೆ ಎಲ್ಲ ಚೆನ್ನಾಗಿ ಬೀಟ್ ಮಾಡ್ಕೋಬೇಕ್ರಿ. ಆಮೇಲೆ ಬೀಟ್ ಮಾಡ್ಕೊಂಡಾದ್ಮೇಲೆ ಮತ್ತು ತುಪ್ಪ ತೊಗೊಂಡು ತುಪ್ಪ ಸ್ವಲ್ಪ ತವಿ ಮೇಲೆ ಹಾಕ್ಕೊಳ್ತಾ ಇದ್ದೇನೆ ರೀ. ಯಾಕಂದ್ರೆ ನನಗೆ ಎಣ್ಣೆಯಲ್ಲೇ ಬೇಯಿಸ್ಕೊಂಡು ಈ ಥರ ಟೋಸ್ಟ್ ಮಾಡೋಕೆ ನಂಗೆ ಅಷ್ಟು ಟೇಸ್ಟ್ ಅನ್ಸಂಗಿಲ್ಲ. ಅದ್ರ ಸಲ ಸ್ವಲ್ಪ ತುಪ್ಪ ಹಾಕ್ಕೊಂಡನ ರೆಡಿ ಮಾಡ್ಕೊಳಕತ್ತೇನೆ ನೋಡಿರಿ. ಮತ್ತು ಇದು ಒಂದು ಬ್ರೆಡ್ ಪೀಸ್ ತೊಗೊಂಡು ಅದೆಲ್ಲ ಮಿಕ್ಸ್ ಮಾಡೀನಲ್ರಿ, ಅದ್ರೊಳಗೆ ಒಂದು ಅದೆಲ್ಲ ವೆಟ್ ಮಾಡ್ತೀನಿ ನೋಡಿರಿ. ಎಲ್ಲ ಎರಡೂ ಸೈಡ್ ಚೆನ್ನಾಗಿ ವೆಟ್ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿದ ಎಗ್ ಒಳಗೆಲ್ಲ ವೆಟ್ ಮಾಡ್ಕೋಬೇಕ್ರಿ. ವೆಟ್ ಮಾಡಿಕೊಂಡು ಆಮೇಲೆ ಅದನ್ನು ತೊಗೊಂಡು ತವಿ ಮೇಲೆ ಹಾಕ್ತೀನಿ ನೋಡಿರಿ. ಅದನ್ನ ತವಿ ಮೇಲೆ ಹಾಕಿ ಅದು ಚೆನ್ನಾಗಿ ಬೇಯೋ ಮಟ್ಟ ಅದನ್ನು ಫ್ರೈ ಮಾಡ್ಬೇಕ್ರಿ. ಫ್ರೈ ಹಾಕಿ ಹಾಕಿದ್ಮೇಲೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಬೇಕ್ರಿ ಮೇಲೆ, ಯಾಕಂದ್ರೆ ಚೆನ್ನಾಗಿ ಬೇಯ್ತದೆ ಅಂಥೇಳಿ. ಎರಡೂ ಸೈಡ್ ಚೆನ್ನಾಗಿ ಬೇಯ್ಬೇಕ್ರಿ, ಆ ಕಡೆ ಈ ಕಡೆ ಚೆನ್ನಾಗಿ ತೊಗೊಂಡು ಬೇಯಿಸ್ಕೋಬೇಕ್ರಿ. ಅವಶ್ಯಕತೆ ಬಿದ್ದರೆ ಸ್ವಲ್ಪ ತುಪ್ಪ ಹಾಕ್ಕೋಬೇಕ್ರಿ ಸೈಡಿಗೆ. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕ್ರಿ. ಮತ್ತು ಈ ಥರ ಮಾಡ್ಕೊಂಡು ತಿಂದ್ರೆ ಒಳ್ಳೆ ಪ್ರೋಟೀನು ಸಿಗ್ತದೆ ಮಾರ್ನಿಂಗ್ ಟೈಮ, ಆಮೇಲೆ ಭಾಳ ಟೇಸ್ಟಿ ಆಗಿರ್ತದೆ ರೀ ಇದು. ಇದಕ್ಕೆ ಬೇಕು ಅಂದ್ರೆ ಟೊಮೆಟೊ ಸಾಸ್ ಹಾಕ್ಕೋಬೋದು ರೀ, ಬಟ್ ನಾವೇನು ಹಾಕ್ಕೊಳ್ಳಿಲ್ಲ ರೀ. ಯಾಕಂದ್ರೆ ಇದೇ ಮ ರಗಡ್ ಇರ್ತೈತಲ್ಲ ರೀ, ಎಗ್ ಒಳಗನ ಮಸಾಲೆ ಎಲ್ಲ ಹಾಕಿರ್ತೀವಿ, ಅದೇ ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತದೆ ನಮ್ಗೆ ಅಂಥೇಳಿ ಮತ್ತು ನಾ ಹಾಕ್ಕೊಳ್ಳಿಲ್ಲ ರೀ. ಮತ್ತು ನಾನು ಯಾವಾಗಲೂ ಟೋಸ್ಟ್ ಮಾಡಿದ್ರೆ ತುಪ್ಪ ಹಾಕಿನೇ ಮಾಡೋದು ರೀ ನಾನು. ಯಾಕೆ ಇನ್ನೊಂದು ಪೀಸ್ ತೊಗೊಂಡು ಮಾಡ್ತಾ ಇದ್ದೇನೆ ರೀ, ಯಾಕಂದ್ರೆ ಟಿಫಿನ್ ಟೈಮ್ ಆಗಿತ್ತು, ಅದಕ್ಕೆ ಬೇಗ ಬೇಗ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೇನೆ ನೋಡಿರಿ. ನೀವು ಒಂದ್ಸರಿ ಮಾಡ್ಕೊಂಡು ತಿನ್ನಿರಿ, ಭಾಳ ಟೇಸ್ಟಿಯಾಗಿರ್ತದೆ. ಟೋಸ್ಟಲ್ಲೇ ತುಂಬ ವೆರೈಟಿ ಇದೆ ರೀ ಮಾಡ್ಕೊಂಡು ತಿಂದ್ರೆ, ಬಟ್ ನನಗೆ ಈ ಥರ ಮಾಡ್ಕೊಂಡು ತಿಂದ್ರೆ ಭಾಳ ಟೇಸ್ಟಿ ಅನ್ನಿಸ್ತದೆ ರೀ ನನಗೆ. ನೋಡಿ, ನಮ್ದು ರೆಡಿ ಆಯ್ತು ರೀ ಟೋಸ್ಟ್.
ಇಲ್ಲಿ ತರಕಾರಿ ತೊಗೊಳಕಂತ ಬಂದೇನೆ ನೋಡಿರಿ ನಾನು. ಇಲ್ಲೂ ರೆಗ್ಯುಲರ್ ತೊಗೋತಿರ್ತೀನಿ ರೀ. ಇವ್ರು ತರಕಾರಿ ಅವ್ರದಾರಲ್ರಿ, ಇವರು ಭಾಳ ನಂಗೆ ಪರಿಚಯ ಅದಾರ ರೀ. ಮತ್ತು ಭಾಳ ಚಲೋ ಮಾತಾಡ್ತಾರೆ ರೀ ಇವ್ರು. ಮತ್ತು ಇವರು ಫ್ರೆಶ್ ತರಕಾರಿ ಇಟ್ಟಿರ್ತಾರೆ ರೀ, ಮತ್ತು ರೇಟು ಸ್ವಲ್ಪ ಕಮ್ಮಿ ಮಾಡಿ ಕೊಡ್ತಾರೆ ರೀ. ಮಾತಾಡ್ಲಿಕ್ಕೂ ಚಲೋ ಅದಾರ ರೀ ಇವರು. ಅದಕ್ಕೆ ನಾನು ಯಾವಾಗ ಇಲ್ಲೂ ಹೋಗಿ ಯಾವಾಗಲೂ ತೊಗೊಳ್ತಾ ಇರ್ತೀನಿ ರೀ ತರಕಾರಿ. ಆಮೇಲೆ ತರಕಾರಿ ತೊಗೊಂಡು ಆಮೇಲೆ ನೆಕ್ಸ್ಟ್ ಇಲ್ಲಿ ಮತ್ತು ಇನ್ನೊಂದು ಶಾಪಿಗೆ ಬಂದೆ. ಒಂದು ಸ್ಟೇಷ್ನರಿ ಸ್ಟೋರ್ ಈ ಥರ ಇದೆ ರೀ ಸ್ವಲ್ಪ. ಇಲ್ಲಿ ಎಲ್ಲ ಸಿಗ್ತದೆ. ಇಲ್ಲಿ ಒಂದು ನನಗೇನಂದ್ರೆ ಪಾಟ್ ಬೇಕಾಗಿತ್ತು ರೀ, ಒಂದು ಗಿಡ ಹಚ್ಚಲಿಕ್ಕೆ ಅಂತೇಳಿ. ಅದನ್ನು ನೋಡೋಣ ಅಂತ ಬಂದೆ ರೀ ಇಲ್ಲಿ ಅಂಗಡಿಗೆ. ಅಂಗಡಿಗೆ ಬಂದು ನೋಡ್ತಾ ಇದ್ದೇನೆ ರೀ ಪಾಟೆಲ್ಲ. ಅದು ಸಣ್ಣ ಸೈಜು, ಮೀಡಿಯಮ್ ಸೈಜು, ಆಮೇಲೆ ದೊಡ್ಡ ಸೈಜು ಎಲ್ಲನೂ ಇತ್ತು ರೀ. ಎಲ್ಲ ನಾನು ಮತ್ತು ನಾನು ಅವ್ರಿಗೆ ಹೇಳಿದ್ದೆ, ಒಂದು ಮೀಡಿಯಮ್ ಸೈಜ್ ಪಾಟ್ ತೆಗೆದು ಕೊಡಿರಿ ಅಂತ ಹೇಳ್ಕೊಂಡು ಹೇಳಿದ್ದೆ ರೀ ಅವ್ರಿಗೆ. ಅದಕ್ಕೆ ಅವರು ಪಾಪ ಅವ್ರು ಬಂದು ತೆಗೆದು ಕೊಡ್ತಾ ಇದ್ದಾರೆ. ಪಾಟ್ ತೋರಿಸ್ತಾ ಇದ್ದಾರೆ ನೋಡಿರಿ. ಆಮೇಲೆ ಈ ಎರಡು ಪಾಟ್ ತೊಗೊಂಡೆ ರೀ, ಎರಡು ಮನಿ ಪ್ಲ್ಯಾಂಟ್ ಒಂದಿತ್ತು ಹಚ್ಚೋಕ್ಕೆ ಅಂತ. ಅದು ಮನಿ ಪ್ಲ್ಯಾಂಟ್ ಒಂದು ಸಣ್ಣ ಒಂದು ಸಣ್ಣ ಪಾಟಲ್ಲಿ ಒಂದು ಅಂಗಡಿಲೇ ದುಡ್ಡು ಕೊಟ್ಟು ತೊಗೊಂಡು ಬಂದಿದ್ದೆ ರೀ ನಾನು. ತೊಗೊಂಡು ಬಂದು ಅವ್ರು ಹೇಳಿದರು, ಇದು ಸ್ವಲ್ಪ ದೊಡ್ಡದಾದ್ಮೇಲೆ ಇನ್ನೊಂದು ದೊಡ್ಡ ಪಾಟಲ್ಲಿ ಹಚ್ಚಿರಿ ಅಂತ ಹೇಳಿದ್ದೆ ರೀ. ಹಾಗೆ ಸ್ವಲ್ಪ ಮಣ್ಣನ್ನು ತಂದಿಟ್ಟಿದ್ನಿ ನಾನು ಮನೆಯಲ್ಲೇ ಪಾಟ್ ಹಚ್ಚಲಿಕ್ಕೆ ಅಂತಾನೆ. ಅದಕ್ಕೆ ಈಗ ನೋಡಿರಿ ಮಣ್ಣೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಪಾಟ್ ಅದೆಲ್ಲ ಗಿಡ ಹಚ್ಚಲಿಕ್ಕಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೇನೆ ರೀ ನಾನು. ನೋಡಿರಿ ಅದು ಮನಿ ಪ್ಲ್ಯಾಂಟ್ ತೊಗೊಂಡು ಅದೆಲ್ಲ ಮತ್ತು ಈ ಅಲ್ಲಿಂದ ಇಲ್ಲಿಗೆ ಹಾಕ್ತಾ ಇದ್ದೇನೆ ನೋಡಿರಿ. ಆ ಪಾಟಿಂದ ಈ ಪಾಟಿಗೆ ಹಚ್ತಾ ಇದ್ದೇನೆ ನೋಡಿರಿ ಎಲ್ಲ. ಮನಿ ಪ್ಲ್ಯಾಂಟ್ ಒಂದು ಎಷ್ಟು ಸಾರಿ ತೊಗೊಂಡು ಬಂದಿದ್ದೆ ರೀ ನಡಕ, ಅಲ್ಲಿ ಇಲ್ಲಿ ತೊಗೊಂಡ್ಬಂದು ಸರಿಯಾಗಿ ಹತ್ತಿರಲಿಲ್ಲ ರೀ. ಅದಕ್ಕೆ ಈ ಸರಿ ಸ್ವಲ್ಪ ದುಡ್ಡು ಕೊಟ್ಟು ತೊಗೊಂಡು ಬಂದು ಹಚ್ಚಿದ್ದು ಹಚ್ತಾ ಇದ್ದೇನೆ ರೀ. ಇದಾದ್ರು ಬೆಳೀತಿದ್ದೇನೆ ಚೆನ್ನಾಗಿ ಅಂತ ನೋಡ್ತಾ ಇದ್ದೀನಿ. ನೋಡ್ಬೇಕು ರೀ ಇದೇನಾಗ್ತದೆ ಅಂತೇಳಿ. ಈಗಂತೂ ಬೆಳೀತಾ ಇದೆ ರೀ ಚೆನ್ನಾಗಿ. ಈಗ ಮತ್ತು ಅದಕ್ಕೆ ಚೆನ್ನಾಗಿ ಮತ್ತು ಇದು ಬೇರೆ ದೊಡ್ಡ ಪಾಟ್ ತಂದು ಅದಕ್ಕೆ ಹಚ್ಚಿಡ್ತಾ ಇದ್ದೇನೆ ರೀ. ನೋಡಿರಿ ಹೇಗೆ ಕಾಣ್ತಿದೆ. ಇನ್ನೊಂದು ಸ್ವಲ್ಪ ದೊಡ್ಡದಾಗ್ತಾ ಬಂದರೆ ಇನ್ನೂ ಚೆನ್ನಾಗಿ ಕಾಣ್ತಿದೆ ರೀ ಇದು. ನೋಡಿರಿ ಹೆಂಗೆ ಕಾಣಿಸ್ತಾ ಇದೆ. ಇನ್ನು ಸ್ವಲ್ಪ ದೊಡ್ಡದಾಗಬೇಕು ಅಂದರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿದೆ ರೀ ಇದು ಪಾಟ್.
ಪಾಟ್ ಎಲ್ಲ ರೆಡಿ ಮಾಡಿ ಇಟ್ನಿ ರೀ. ಈಗ ತೊಗೊಂಡೋಗಿ ಇಲ್ಲಿ ಶಿಫ್ಟ್ ಮಾಡೀನಿ ನೋಡಿರಿ. ಬಾಜುಕ್ಕೆ ಇನ್ನೊಂದು ಗ್ಯಾಲರಿ ಐತಲ್ರಿ, ಅಲ್ಲೇ ಎಲ್ಲ ಗಿಡಗಳ್ನ ಇಟ್ಟೀನಿ ನಾನು. ಅಲ್ಲಿ ಇದು ಒಂದು ಪಾಟ್ ತೊಗೊಂಡೋಗಿ ಅಲ್ಲೇ ಇಟ್ನಿ ರೀ. ನೋಡಿರಿ, ಮತ್ತು ಇದು ಒಂದು ಪಾಟ್ ಇದೆ ರೀ. ಮತ್ತು ಅದ್ರ ಬಾಜುಕ್ಕೆ ಇದು ಒಂದು ಅಜ್ವಾನ್ ಎಲೆ ಹಚ್ಚಿದ್ದೇನೆ ರೀ. ಅಜ್ವಾನ್ ಎಲೆ, ಆಮೇಲೆ ಅದು ಒಂದು ಪಾಟ್ ಇದು ಚಲೋ ಇದೆ ರೀ ಅಜ್ವಾನ್ ಎಲೆ. ಇದನ್ನು ಒಮ್ಮೊಮ್ಮೆ ಇದರ ಎಲೆಗಳನ್ನು ತೆಗೆದು ಬಜ್ಜಿ ಮಾಡ್ಕೊಂಡು ತಿಂತೀವಿ ರೀ. ಭಾಳ ಚಲೋ ಆಗಿರ್ತೈತೆ ರೀ, ಟೇಸ್ಟಿ ಆಗಿರ್ತದೆ. ಆಮೇಲೆ ತುಳಸಿ ಗಿಡನೂ ಅಲ್ಲೇ ಇದಾವು. ಇಲ್ಲಿ ನೋಡಿರಿ, ನಾನು ಸಂಜೆ ಇವತ್ತು ಗುಡಿಗೆ ಹೋಗೋಣ ಅಂತೆಲ್ಲ ರೆಡಿ ಆಗೇನಿ ರೀ. ಶುಕ್ರವಾರ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗೋಣ ಅಂತ ಮತ್ತು ಸೀರೆ ಉಟ್ಕೊಂಡು ರೆಡಿ ಆಗಿದ್ದೇನೆ ರೀ. ಮತ್ತು ನೋಡಿರಿ ಹೋಗ್ತಾ ಇದ್ದೇನೆ. ಹೋಗುವಾಗ ಇಲ್ಲಿ ನಿಮಗೊಂದು ಮೊನ್ನೆ ಒಂದು ವಿಡಿಯೋದಲ್ಲಿ ತೋರಿಸಿರ್ಬೋದು, ನೆನಪಿದೆ. ಸಣ್ಣ ಸಣ್ಣ ಸಸಿಗಳನ್ನೆಲ್ಲ ಒಂದು ಸಣ್ಣ ಪಾಟಲ್ಲಿ ಮಾಡಿ ಹಾಕಿಡ್ತಿರ್ತಾರೆ, ಆಮೇಲೆ ಅದು ಸೇಲ್ ಮಾಡ್ತಾರೆ ಏನೋ ತೊಗೊಂಡು ಹೋಗಿರ್ತಾರೆ. ಈಗ ಅದೇ ರೋಡಿಂದ ನಡ್ಕೊಂಡು ನಾವು ನಮ್ಮ ಲಕ್ಷ್ಮೀ ದೇವ್ರ ಗುಡಿಗೆ ಹೋಗ್ತಾ ಇದ್ದೀನಿ ನೋಡಿರಿ. ಇಲ್ಲಿ ಅದು ನಾ ಲಕ್ಷ್ಮೀ ಗುಡಿನೂ ನಮ್ಮನೆ ಹತ್ರನೇ ಐತ್ರಿ ಸ್ವಲ್ಪ, ಅದಕ್ಕೆ ಅಲ್ಲೇ ನಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿರಿ. ಇಲ್ಲಿ ನೋಡಿರಿ, ನಾವು ಲಕ್ಷ್ಮೀ ದೇವ್ರ ಗುಡಿ ಹತ್ರ ಬಂದೀವ್ರಿ ನಾವು. ಇದು ಲಕ್ಷ್ಮೀ ದೇವ್ರ ಇದಲ್ಲಿ ಭಾಳ ಪವರ್ಫುಲ್ ಇದೆ ರೀ. ಯಾಕಂದರೆ ನನಗೆ ಇದರಿಂದ ತುಂಬ ಒಳ್ಳೇದಾಗಿದೆ ರೀ. ಮುಂಚೆ ನಮ್ಮ ಮನೆ ಇದೆ ಲಕ್ಷ್ಮೀ ದೇವ್ರ ಗುಡಿ ಪಕ್ಕನೇ ಬಾಡಿಗೆ ಮನೇಲಿ ಇದ್ವಿ ನಾವು. ಅವಾಗ ಯಾವಾಗಲೂ ಹೋಗ್ತಾನೇ ಇದ್ದೆ ರೀ ನಾನು. ಮತ್ತು ಈಗ ಲಕ್ಷ್ಮೀ ದೇವ್ರ ಗುಡಿಗೆ ಇಲ್ಲಿ ಬಂದೀವ್ರಿ ನಾವು. ನೋಡ್ರಿ, ರಂಗೋಲಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ನಾನು ದೇವ್ರಿಗೆ ದಕ್ಷಿಣ ಹಾಕೋಣ ಅಂತ ಸ್ವಲ್ಪ ದುಡ್ಡು ಅಷ್ಟು ತಗೊಂಡು ಇಟ್ಕೊಳ್ತಾ ಇದ್ದೆ ರೀ. ಮತ್ತು ಇನ್ನೂ ಆರು ಗಂಟೆಗೆ ತೆಗಿತಾರೆ ರೀ ಲಕ್ಷ್ಮೀ ದೇವ್ರ ಗುಡಿ ರೀ. ಇದು ಐದು ಐವತ್ತೈದು ಆಗಿತ್ತು ರೀ. ಅದಕ್ಕೆ ಮತ್ತು ಇಲ್ಲಿ ಹೊರಗಿಂದ ದೇವ್ರಿಗೆ ನಮಸ್ಕಾರ ಮಾಡಿದ್ವಿ ರೀ. ದೇವ್ರ ದರ್ಶನ ಆಯ್ತು ರೀ. ಒಂದು ದರ್ಶನ ಆಯಿತು. ಆಮೇಲೆ ಅಲ್ಲಿ ಲಕ್ಷ್ಮೀ ಸ್ತೋತ್ರ ಬರೆದು ಹಚ್ಚಿರ್ತಾರೆ ರೀ. ನಾನು ಸ್ವಲ್ಪ ಅದನ್ನು ಓದ್ತೀನಿ ರೀ. ಅಲ್ಲಿ ಗುಡಿಯಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಳ್ತೀನಿ ರೀ. ಕೂತ್ಕೊಂಡು ಆಮೇಲೆ ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಅವ್ರು ಬಂದ್ರಿ ಗುಡಿಯವರು, ಮತ್ತು ದ ಬಾಗ್ಲ ತೆಗೆದ್ರಿ. ಅವಾಗ ನೋಡಿರಿ ದೇವ್ರದೆಲ್ಲ ವಿಡಿಯೋ ಮಾಡಿಕೊಂಡೆ. ಎಷ್ಟು ಲಕ್ಷಣವಾಗಿ ಕಾಣ್ತಿದ್ರಿ ದೇವ್ರ ಮೂರ್ತಿ. ನನಗಂತೂ ನೋಡಿದರೆ ತುಂಬ ಖುಷಿ ಆಗ್ತಿದ್ರಿ ಲಕ್ಷ್ಮೀದು. ಹಾಗೆ ದೇವ್ರ ಸು ಗುಡಿ ಸುತ್ತ ಒಂದು ಎರಡು ರೌಂಡ್ ಹಾಕಿದ್ದೆ ರೀ. ಎರಡು ರೌಂಡ್ ಹಾಕಿಬಿಟ್ಟು ಆಮೇಲೆ ದೇವ್ರ ದರ್ಶನ ಮಾಡಿ ಸ್ವಲ್ಪ ಹೊತ್ತಲ್ಲೇ ಗುಡಿ ಹತ್ರನೇ ಕೂತ್ಕೊಂಡಿವ್ರಿ ನಾನು ನನ್ನ ಮಗಳು ಎಲ್ಲ ಕೂತ್ಕೊಂಡು ಮತ್ತು ಒಂದು ಹತ್ತು ನಿಮಿಷ ಮತ್ತು ಪ್ರಾರ್ಥನೆ ಮಾಡಿ ನೋಡಿರಿ ಕೂತ್ಕೊಂಡಿವಿ ನಾನು ನನ್ನ ಮಗಳು.
ಮತ್ತು ಹಾಗೆ ವಾಪಸ್ ಬಂದೆ ರೀ. ವಾಪಸ್ ಬರುವಾಗ ನಾವು ಸ್ವಲ್ಪ ಚಳಿ ಭಾಳ ಇತ್ತು ರೀ. ಅದ್ರ ಸಲುವಾಗಿ ಸೀರೆ ಮತ್ತು ಹಿಂಗೆ ಹೊದ್ಕೊಂಡೆ ರೀ ನಾನು, ಭಾಳ ಚಳಿ ಆಗ್ತಾಯಿದೆ ಅಂಥೇಳಿ. ಆಮೇಲೆ ನಾವು ಹೋಗ್ತಿರುವಾಗ ಅಲ್ಲಿ ಹಾದಿಯಲ್ಲಿ ಒಂದು ಮುಂಗ್ಸಿ ಕಾಣ್ತ್ರಿ, ಭಾಳ ಒಳ್ಳೇದು ಅಂದ್ಕೊಂಡೆ ರೀ. ಮತ್ತು ಹಾಗೆ ಮನೆಗೆ ಬಂದು ಮತ್ತು ನಾವು ಸಂಜೆ ಅಡುಗೆದು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೇನೆ ನೋಡಿರಿ. ಇದು ಎಗ್ ಸಾರು ಮಾಡೋಣ ಅಂಥೇಳಿ ಎಲ್ಲ ಮಸಾಲೆ ರೆಡಿ ಮಾಡಿ ಎಗ್ಗೆಲ್ಲ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೆ ರೀ. ಆಮೇಲೆ ಸಾರು ರೆಡಿ ಮಾಡಿದ್ನಿ ರೀ, ಎಗ್ ಸಾರು. ಎಗ್ ಸಾರು ಮಾಡಿದ್ದೆ. ಮತ್ತು ಪಕ್ಕದಲ್ಲಿ ಕುಕ್ಕರ್ನಲ್ಲಿ ಮತ್ತು ಪಕ್ಕದಲ್ಲಿ ಅನ್ನ ಮಾ ರೆಡಿ ಆಗಿತ್ತು ರೀ. ಅದನ್ನೂ ಒಂದು ಕುಕ್ಕರ್ನಲ್ಲಿ ಇಟ್ಕೊಂಡು ರೆಡಿ ಮಾಡ್ಕೊಂಡೇನಿ ರೀ ಅನ್ನ. ಮತ್ತು ಸಂಜೆ ಸಂಜೆ ಮತ್ತು ಅನ್ನ ಸಾರು ಅಷ್ಟೇ ಮಾಡಿಕೊಂಡು ಊಟ ಮಾಡಿದ್ದೀವಿ ರೀ. ಮತ್ತು ಇಲ್ಲಿಗೆ ನನ್ನ ಕ ವ್ಲಾಗ್ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವ್ಲಾಗ್ದಲ್ಲಿ ಭೇಟಿ ಆಗೋಣ. ಯಾರ್ಯಾರು ನಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Okay, good night.